ಸ್ನೇಹಿತರೆ, ನೂರು ವರ್ಷಗಳ ಹಿಂದೆ ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದಾಗ ಆ ಸಮಯದಲ್ಲಿರುವಂತಹ ಅವಶ್ಯಕತೆಗಳು ಮತ್ತು ಸಂಘರ್ಷಗಳು ಬೇರೆಯೇ ಆಗಿದ್ದವು. ಆಗ ನಮಗೆ ನೂರಾರು ವರ್ಷಗಳ ರಾಜಕೀಯ ಗುಲಾಮಗಿರಿಯಿಂದ ಮುಕ್ತಿಯ ಅವಶ್ಯಕತೆ ಇತ್ತು. ನಮ್ಮ ಸಾಂಸ್ಕೃತಿಕ ಮೌಲ್ಯಗಳ ರಕ್ಷಣೆಯನ್ನು ಮಾಡಬೇಕಾಗಿತ್ತು. ಆದರೆ ಇಂದು ನೂರು ವರ್ಷಗಳಾದ್ಮೇಲೆ ನಮ್ಮ ಭಾರತ ಪ್ರಗತಿಯ ಹಾದಿಯಲ್ಲಿ ಮುನ್ನಡೀತಾ ಇದೆ. ನಮ್ಮ ಭಾರತ ಜಗತ್ತಿನ ಮೂರನೆಯ ಅತಿದೊಡ್ಡ ಆರ್ಥಿಕತೆಯ ದೇಶವಾಗಿ ಮೆರೆದಿದೆ. ನಮ್ಮ ದೇಶ ನಮ್ಮ ದೇಶದ ಅತಿ ದೊಡ್ಡ ಬಡವರ ವರ್ಗ ತಮ್ಮ ಬಡತನವನ್ನು ಜಯಿಸಿಕೊಂಡು ಬಡತನವನ್ನು ಸೋಲಿಸುವ ಮೂಲಕ ಮುಂದೆ ಬರ್ತಾ ಇದೆ. ಈಗ ನಮ್ಮ ಯುವಕರಿಗಾಗಿ ಹೊಸ ಹೊಸ ಕ್ಷೇತ್ರಗಳಲ್ಲಿ ಹೊಸ ಹೊಸ ಅವಕಾಶಗಳು ದೊರೀತಾ ಇವೆ. ಗ್ಲೋಬಲ್ ಡಿಪ್ಲೊಮಸಿಯಿಂದ ಕ್ಲೈಮೇಟ್ ಪಾಲಿಸಿವರೆಗೂ ಭಾರತವು ಇಡೀ ವಿಶ್ವದಲ್ಲಿ ತನ್ನ ಧ್ವನಿಯನ್ನ ಮೇಲಕ್ಕೆ ತರ್ತಾ ಇದೆ. ಅದಕ್ಕಾಗಿ ಈ ಸಮಯದ ಸವಾಲುಗಳು ಬೇರೆ ರೀತಿಯಾಗಿವೆ, ಸಂಘರ್ಷವು ವಿಭಿನ್ನವಾಗಿದೆ. ಇತರ ದೇಶಗಳ ಮೇಲಿನ ಆರ್ಥಿಕ ಅವಲಂಬನೆಯು ನಮ್ಮ ಏಕತೆಯನ್ನು ಒಡೆದು ಹಾಕುವ ಪಿತೂರಿಯಾಗಿದೆ. ಡೆಮೋಗ್ರಾಫಿನ ಬದಲಾಯಿಸುವಂತಹ ಪಿತೂರಿಗಳು. ಒಬ್ಬ ಪ್ರಧಾನಮಂತ್ರಿಯಾಗಿ ನಾನು ವಿನಮ್ರತೆಯಿಂದ ಹೇಳೋದೇನೆಂದರೆ, ನನಗೆ ಬಹಳ ಸಂತೋಷವಾಗ್ತಾ ಇದೆ. ಯಾಕಂದ್ರೆ ನಮ್ಮ ಸರ್ಕಾರ ಈ ಸವಾಲುಗಳನ್ನು ಬಹಳ ಚೆನ್ನಾಗಿ ಎದುರಿಸ್ತಾ ಬಂದಿದೆ. ಈಗ ಒಬ್ಬ ಸ್ವಯಂ ಸೇವಕನಾಗಿ ನನಗೆ ಯಾಕೆ ಖುಷಿ ಆಗ್ತಿದೆ ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಕೇವಲ ಈ ಸವಾಲುಗಳನ್ನ ಧೈರ್ಯವಾಗಿ ಎದುರಿಸ್ತಿರೋದಲ್ಲದೆ ಈ ಸವಾಲುಗಳಿಂದ ತಮ್ಮನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಒಂದು ಬಲಿಷ್ಠವಾಗಿರುವಂತಹ ರೋಡ್ ಮ್ಯಾಪ್ ಕೂಡ ಮಾಡಿದೆ. ಈಗ ಮಾನ್ಯ ದತ್ತ ಅವರು ಏನು ಉಲ್ಲೇಖ ಮಾಡಿದ್ರು ಅದನ್ನ ನಾನು ನನ್ನ ಶಬ್ದಗಳಲ್ಲಿ ಉಲ್ಲೇಖ ಮಾಡಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಸಂಘದ ಐದು ಪರಿವರ್ತನೆಗಳಿವೆ. ಸ್ವಬೋಧ, ಸಾಮಾಜಿಕ ಸಾಮರಸ್ಯ, ಕುಟುಂಬ ಪ್ರಬೋಧನ, ನಾಗರಿಕರ ಶಿಷ್ಟಾಚಾರ ಮತ್ತು ಪರಿಸರ. ಈ ಸಂಕಲ್ಪ ಪ್ರತಿಯೊಬ್ಬ ಸ್ವಯಂ ಸೇವಕನಿಗೆ ದೇಶದಲ್ಲಿರೋ ಸಮಸ್ತ ಉಪಸ್ಥಿತಿಗಳನ್ನು ಸೋಲಿಸುವ ಒಂದು ದೊಡ್ಡ ಪ್ರೇರಣೆಯಾಗಿದೆ. ಸ್ನೇಹಿತರೆ, ಸ್ವಬೋಧ ಅಂದ್ರೆ ಸ್ವಯಂ ಅರಿವಾಗೋದು. ಸ್ವಬೋಧ ಅಂದ್ರೆ ಗುಲಾಮಗಿರಿಯ ಮಾನಸಿಕತೆಯನ್ನು ಸ್ವಾತಂತ್ರ್ಯವಾಗಿ ನಮ್ಮ ಪರಂಪರೆಯ ಬಗ್ಗೆ ಹೆಮ್ಮೆ ಪಡುವಂಥದ್ದು, ನಮ್ಮ ಭಾಷೆಯ ಬಗ್ಗೆ ಗರ್ವ ಪಡುವಂಥದ್ದು. ಸ್ವಬೋಧ ಅಂದ್ರೆ ಸ್ವದೇಶಿ, ಸ್ವಾವಲಂಬಿಯಾಗಿರುವಂಥದ್ದು. ನನ್ನ ದೇಶವಾಸಿಗಳ ಈ ಮಾತುಗಳನ್ನ ಅರ್ಥ ಮಾಡಿಕೊಂಡು ಮುನ್ನಡೆಯಿರಿ. ಸ್ವಾವಲಂಬನೆ ಅನ್ನೋದು ಇದೊಂದು ಖಂಡಿತವಾದ ಆಯ್ಕೆ ಅಲ್ಲ, ಇದೊಂದು ಅನಿವಾರ್ಯವಾದ ರೂಪವಾಗಿದೆ. ನಾವು ಸ್ವದೇಶಿಯ ಮೂಲ ಮಂತ್ರವನ್ನ ನಮ್ಮ ಸಮಾಜದ ಸಂಕಲ್ಪವನ್ನಾಗಿ ಮಾಡ್ಕೋಬೇಕು. ನಾವು ವೋಕಲ್ ಫಾರ್ ಲೋಕಲ್ ಅನ್ನೋ ಅಭಿಯಾನವನ್ನ ಯಶಸ್ವಿಯಾಗಿ ಮಾಡೋದಕ್ಕೆ ವೋಕಲ್ ಫಾರ್ ಲೋಕಲ್ ಇದು ನಮಗೆ ನಿರಂತರವಾಗಿಯೂ ಶಕ್ತಿಯನ್ನು ಪ್ರದಾನಿಸುವಂತಹ ಒಂದು ಉತ್ಸಾಹದ ಹೇಳಿಕೆಯಾಗಿರಬೇಕು. ಪ್ರಯತ್ನವನ್ನು ಪಡಬೇಕು. ಸ್ನೇಹಿತರೆ, ಸಂಘವು ಸಾಮಾಜಿಕ ಸಮರಸವನ್ನ ಯಾವಾಗಲೂ ತಮ್ಮ ಆದ್ಯತೆಯನ್ನಾಗಿ ಆಯ್ಕೆ ಮಾಡಿಕೊಂಡಿದೆ. ಸಾಮಾಜಿಕ ಸಮರಸತೆ ಅಂದ್ರೆ ವಂಚಿತರಿಗೆ ನ್ಯಾಯ ಕೊಡುವ ಮೂಲಕ ಸಾಮಾಜಿಕ ನ್ಯಾಯವನ್ನ ಸ್ಥಾಪಿಸ್ತಾ ಇದೆ. ದೇಶದ ಏಕತೆಯನ್ನು ಹೆಚ್ಚಿಸುವಂಥದ್ದು. ಇಂದು ದೇಶದ ಎದುರು ಯಾವ ಸಮಸ್ಯೆಗಳು ಬರ್ತಾ ಇವೆ ಅಂತ ಹೇಳಿದ್ರೆ ಅವು ನಮ್ಮ ಏಕತೆ, ನಮ್ಮ ಸಂಸ್ಕೃತಿ, ನಮ್ಮ ಸಂರಕ್ಷಣೆಯ ಮೇಲೆ ನೇರವಾಗಿ ದಾಳಿಯನ್ನು ಮಾಡ್ತಾ ಇವೆ. ಪ್ರತ್ಯೇಕವಾದಿ ಚಿಂತನೆ, ಪ್ರಾದೇಶಿಕತೆ, ಕೆಲವೊಮ್ಮೆ ಜಾತಿಯ ವಿವಾದಗಳು, ಭಾಷೆಯ ವಿವಾದಗಳು, ಕೆಲವೊಮ್ಮೆ ಬಾಹ್ಯ ಶಕ್ತಿಗಳ ಮೂಲಕ ವಿಭಜಕ ಪ್ರವೃತ್ತಿಗಳು, ಪ್ರಚೋದಿಸುವಂತಹ ಶಕ್ತಿಗಳು, ಇವೆಲ್ಲವೂ ಕೂಡ ಅಸಂಖ್ಯಾತ ಸವಾಲುಗಳಾಗಿ ನಮ್ಮ ಮುಂದೆ ನಿಂತುಕೊಂಡಿವೆ. ಭಾರತದ ಆತ್ಮವು ಯಾವಾಗಲೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂತಿದೆ. ಒಂದು ವೇಳೆ ಈ ಸೂತ್ರವು ಮುರಿದು ಹೋದ್ರೆ ಭಾರತದ ಶಕ್ತಿಯು ದುರ್ಬಲಗೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಈ ಸೂತ್ರದ ಪ್ರಕಾರ ಬದುಕಬೇಕು, ಅದನ್ನ ಬಲಪಡಿಸಬೇಕು. ಸ್ನೇಹಿತರೆ, ಸಾಮಾಜಿಕ ಸಮರಸತೆ ನಮ್ಮ ಜನಸಂಖ್ಯಾ ಶಾಸ್ತ್ರವನ್ನು ಬದಲಾಯಿಸುವ ಪಿತೂರಿಯು ಒಳ ನುಸುಳುವಿಕೆಗಿಂತ ದೊಡ್ಡ ಸವಾಲನ್ನ ಒಡ್ತಾ ಇದೆ. ಇದು ನಮಗೆಲ್ಲ ಆಂತರಿಕ ಭದ್ರತೆ ಮತ್ತು ಭವಿಷ್ಯದ ಶಾಂತಿಯ ಕುರಿತು ಪ್ರಶ್ನೆಯನ್ನ ಕೇಳ್ತಾ ಇದೆ. ಮತ್ತು ಇದಕ್ಕಾಗಿಯೇ ನಾನು ಕೆಂಪುಕೋಟೆಯಿಂದ ಜನಸಂಖ್ಯಾಶಾಸ್ತ್ರದ ಧ್ಯೇಯವನ್ನು ಘೋಷಿಸಿ ನಾವು ಈ ಸವಾಲಿನ ವಿರುದ್ಧ ಬಹಳ ಜಾಗರೂಕರಾಗಿರಬೇಕು. ನಾವು ಅದನ್ನು ಧೈರ್ಯದಿಂದ ಎದುರಿಸಬೇಕಾಗಿದೆ. ಸ್ನೇಹಿತರೆ, ಕುಟುಂಬ ಪ್ರಬೋಧವು ಇಂದಿನ ದಿನ ತುಂಬಾ ಅಗತ್ಯವಾಗಿದೆ.
ಶತಮಾನಗಳಷ್ಟು ಹಳೆಯದಾದ ಸಮಾಜಶಾಸ್ತ್ರವು ವಿದ್ವಾಂಸರ ಹೇಳಿಕೆ ಪ್ರಕಾರವಾಗಿ ಸಾವಿರಾರು ವರ್ಷಗಳಿಂದ ಭಾರತದ ಜೀವಾಳವು ಕುಟುಂಬ ಎಂಬ ಸಂಸ್ಥೆಯಿಂದ ಪ್ರೇರಿತವಾಗಿದೆ. ಈ ಕಾರಣದಿಂದಾಗಿ ಆ ಒಂದು ಪರಿವಾರದ ಸಂಸ್ಥೆಯಾಗಿ ಉಳಿದಿದೆ. ಭಾರತೀಯ ಸಾಮಾಜಿಕ ವ್ಯವಸ್ಥೆಯನ್ನು ಬಲಪಡಿಸುವ ಯಾವುದೇ ಪ್ರಬಲ ಅಂಶವಿದ್ದರೆ ಅದು ಭಾರತೀಯ ಸಮಾಜದಲ್ಲಿ ಬೆಳೆದು ಬಂದಿರುವಂತಹ ಬಲಿಷ್ಠವಾದ ಕುಟುಂಬ ವ್ಯವಸ್ಥೆಯಾಗಿದೆ. ಕುಟುಂಬ ಪ್ರಬೋಧನೆ ಅಂದ್ರೆ ಒಂದು ಕುಟುಂಬದ ಸಂಸ್ಕೃತಿಯನ್ನ ಪೋಷಿಸುವಂಥದ್ದು. ಇದು ಭಾರತೀಯ ನಾಗರಿಕತೆಯ ಅಡಿಪಾಯವಾಗಿದೆ. ಇದು ಭಾರತೀಯ ಸಂಸ್ಕೃತಿಯಿಂದ ಪ್ರೇರಿತವಾಗಿದೆ. ಇದು ಬೇರುಗಳೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಕುಟುಂಬದ ಮೌಲ್ಯ, ಹಿರಿಯರಿಗೆ ಗೌರವವನ್ನು ನೀಡುವಂಥದ್ದು, ನಾರಿ ಶಕ್ತಿಗೆ ಸಮ್ಮಾನ, ಯುವಕರಲ್ಲಿ ಸಂಸ್ಕಾರಗಳು, ಕುಟುಂಬದ ಬಗ್ಗೆ ತಮ್ಮ ಜವಾಬ್ದಾರಿಗಳನ್ನು ಪೂರೈಸುವಂಥದ್ದು, ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದು, ಜೊತೆಗೆ ಸಮಾಜ ಮತ್ತು ಕುಟುಂಬವನ್ನು ಆ ದಿಕ್ಕಿನಲ್ಲಿ ಜಾಗೃತಿಗೊಳಿಸುವಂಥದ್ದು ಬಹಳ ಮುಖ್ಯವಾಗಿದೆ. ಸ್ನೇಹಿತರೆ, ವಿವಿಧ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿರುವ ಪ್ರತಿಯೊಂದು ದೇಶದಲ್ಲೂ ಕೂಡ ನಾಗರಿಕ ಶಿಷ್ಟಾಚಾರವು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನಾಗರಿಕ ಶಿಷ್ಟಾಚಾರ ಅಂತ ಹೇಳಿದ್ರೆ ಕರ್ತವ್ಯದ ಪ್ರಜ್ಞೆ, ನಾಗರಿಕ ಕರ್ತವ್ಯಗಳ ಅರಿವು, ಇದು ಪ್ರತಿಯೊಬ್ಬ ನಾಗರಿಕನಿಗೂ ಅನ್ವಯಿಸುತ್ತೆ. ಸ್ವಚ್ಛತೆಯನ್ನು ಉತ್ತೇಜಿಸೋದು, ದೇಶದ ಆಸ್ತಿಯ ಪ್ರಗತಿಯ ಗೌರವ, ನಿಯಮಗಳು ಮತ್ತು ಕಾನೂನುಗಳ ಪ್ರಗತಿಯ ಗೌರವ, ನಾವು ಇದನ್ನು ಮುಂದುವರಿಸಬೇಕಾಗತ್ತೆ. ಇದು ನಮ್ಮ ಸಂವಿಧಾನದ ಒಂದು ಆಶಯವಾಗಿದೆ. ನಾಗರಿಕರು ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸಬೇಕು ಅನ್ನೋದು. ನಾವು ಸಂವಿಧಾನದ ಈ ಮನೋಭಾವವನ್ನ ಬಲಪಡಿಸೋದನ್ನ ಮುಂದುವರಿಸಬೇಕು. ಸ್ನೇಹಿತರೆ, ಪರಿಸರವನ್ನು ರಕ್ಷಿಸುವುದು ಪ್ರಸ್ತುತ ಮತ್ತು ಭವಿಷ್ಯದ ಪೀಳಿಗೆಗೆ ಅತ್ಯಗತ್ಯವಾಗಿದೆ. ಇದು ಮಾನವೀಯತೆಯ ಭವಿಷ್ಯದೊಂದಿಗೆ ಸಂಬಂಧವನ್ನು ಹೊಂದಿದೆ. ನಾವು ಆರ್ಥಿಕತೆಯ ಜೊತೆ ಜೊತೆಗೆ ಪರಿಸರ ವಿಜ್ಞಾನದ ಬಗ್ಗೆಯೂ ಕಾಳಜಿಯನ್ನು ವಹಿಸಬೇಕಾಗಿದೆ. ಜಲ ಸಂರಕ್ಷಣೆ, ಗ್ರೀನ್ ಎನರ್ಜಿ, ಕ್ಲೀನ್ ಎನರ್ಜಿ, ಈ ಎಲ್ಲ ಅಭಿಯಾನಗಳು ಈ ಒಂದು ಗುರಿಯನ್ನು ಹೊಂದಿವೆ. ಸ್ನೇಹಿತರೆ, ಸಂಘದ ಈ ಐದು ಪರಿವರ್ತನಾ ಸಾಧನೆಗಳು, ಈ ಸಾಧನೆಗಳು ದೇಶದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಅವು ದೇಶದ ವಿವಿಧವಾದ ಸವಾಲುಗಳನ್ನ ಎದುರಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೂ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಟೂ ತೌಸಂಡ್ ಫಾರ್ಟಿ ಸೆವೆನ್ ಅಲ್ಲಿ ಅಭಿವೃದ್ಧಿ ಹೊಂದಿದ ಭಾರತವನ್ನು ನಿರ್ಮಿಸೋದಕ್ಕೆ ಅಡಿಪಾಯವಾಗುತ್ತೆ.